ನಮ್ಮ ಲೀಡರ್ಸ್ ಇರ್ಬೋದು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಮ್ಮ ಅಣ್ಣ ತಮ್ಮದು ಏನೆಂದರೆ ಆಕಸ್ಮಿಕ ಆಕಸ್ಮಿಕವಾಗಿ ಮೊನ್ನೆ ಟೂರ್ ಹೋಗಿದ್ದರು ಟೂರ್ ಹೋದಾಗ ನಮ್ಮ ಟೀಚರ್ಸ್ ಬೇಜವಾಬ್ದಾರಿಯಿಂದ ನಾಲ್ಕು ಜನ ಮೃತರಾಗಿದ್ದಾರೆ ಅವ್ರಿಗೆ ಸಂತಾನ ಹೇಳಕ್ಕೆ ತಲುಪಿಸೋಕ್ಕೆ ನಮ್ಮ ಶಾಸಕರು ಸಮೃದ್ಧಿ ಮುಂಜಿನವರು ನಾವು ಸೇರಿದ್ದೀವಿ ಇಲ್ಲಿ ಸಂತಾನ ಹೇಳಕ್ಕೆ ಬಂದಿದ್ದೀವಿ ಸಂತಾಪ ಹೇಳಿಕೆ ಬಂದಿದ್ದೀವಿ ಕುಟುಂಬ ಹೆಂಗೆ ಸರ್ ಕುಟುಂಬ ತೀರಾ ಬಡವ್ರವರೂ ಸರ್ಕಾರದಿಂದ ಅವ್ರಿಗೂ ಅನುದಾನ ಕೊಟ್ಟರೆ ಅಂತ ಸರ್ಕಾರಕ್ಕೆ ನಾನು ವಹಿಸ್ತಾ ಇದ್ದೀನಿ ಕೊಟ್ಟಿದ್ದ ಇಮ್ಮನ್ನು ಆ ಮಗು ಇಲ್ಲಿ ಸಾಕೊಂಡಿದ್ದರು ತೀರಾ ಬಡವರವರು ಈಗ ನಮ್ಮ ಶಾಸಕರು ಅನುದಾನ ಕೊಡ್ತಾರೆ ನಾನು ಅನುದಾನ ಅವ್ರಿಗೆ ಕೊಡಬೇಕು ಅಂತ ಬಂದಿದ್ದೀನಿ ನಾನು ಶಾಸಕರು ಅಲ್ಲೇ ಹೋಗಿದ್ದಕ್ಕೆ ಭಾರಿ ರಾತ್ರಿನೇ ಹೋಗಿದ್ದಾರೆ ಗೊತ್ತಾದ ತಕ್ಷಣ ರಾತ್ರಿ ಅಲ್ಲಿ ಸೇರಿ ಅವರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಸ್ ಪಿ ಅವರಿದ್ದರು ನಾರಾಯಣ್ ಅಂತ ಅವರು ತುಂಬ ಅಲ್ಲಿ ಕೋಪ್ರೇಷನ್ ಕೊಟ್ಟು ಆದಷ್ಟು ಬೇಗ ಮೃತದೇಹಗಳನ್ನು ಹೊರೆ ತೆಗೆದು ಮನೆ ಕಳಿಸಿದ್ದಾರೆ ಅವ್ರಿಗೂ ಸಹ ತುಂಬ ಧನ್ಯವಾದಗಳು ಹೇಳ್ತೀನಿ ಮುಂದೆ ಇನ್ನು ಮಕ್ಕಳು ಕಲ್ಕೊಂಡಾಗ ತುಂಬ ನೋವಿರುತ್ತಲ್ಲ ರಾತ್ರಿ ಅವ್ರಿಗೂ ಅದೇ ಇರುತ್ತೆ ಜನ ನಾವು ಕಲ್ಕೊಂಡು ಈಗೂ ಏಳು ವರ್ಷ ಆದ್ರೂ ನಮಗೂ ಮೇಲೆ ಹೇಳೋ ಕಾಣ್ತಾ ಇಲ್ಲ ಅದೇ ಅವ್ರಿಗೂ ದುಃಖ ಇರುತ್ತೆ ಅವರ ದುಃಖ ಮರೆತು ಬೇರೆ ಏನಾದರೂ ಅವರು

చెప్ప మాట్లాడినాను సర్కారు చెట్ల మాట్లాడినా సర్కారు మాట్లాడుతున్నా చెప్పిన చెప్పినాను నన్ను కూడా సెషన్లో మాట్లాడినాను అందుకే నేను ముందుకు వచ్చాక లేదా అంతా

మేము <laughs> ఇస్తున్నా <Allah> <laughs>